ಈ ಕ್ವಾಕ್ರಿ ಪ್ರಾಕ್ಟೀಸು, ನಕಲಿ ಕ್ಲಿನಿಕ್ಗಳು ಅನ್ನೋದು ನನ್ನ ಗಮನಕ್ಕಿದೆ, ಅದು ಎಲ್ರಿಗೂ ಗೊತ್ತಿದೆ. ಸುಮಾರು ಈಗಾಗಲೇ ನಾನು ಬಂದು ರಿಪೋರ್ಟ್ ಮಾಡಿಕೊಂಡು ನಾನು ರಿವ್ಯೂ ಮಾಡಿದ ಇದರಲ್ಲಿ ಸುಮಾರು ಒಂದು ಎಷ್ಟು ಎಷ್ಟು ಕ್ಲಿನಿಕ್ ನೂರ ಹದಿನೈದು ಕ್ಲಿನಿಕ್ಗಳನ್ನ ಅದನ್ನು ಇಡೀ ಜಿಲ್ಲೆನಲ್ಲಿ ರೆಕಗ್ನೈಸ್ ಮಾಡಿ ಕ್ಲೋಸ್ ಮಾಡಿರೋದೆಷ್ಟು,
ನೂರ ಹದಿನೈದು ಕ್ಲಿನಿಕ್ಗಳು ಕ್ಲೋಸ್ ಮಾಡಿರೋದು ನಲ್ವತ್ತು ಚಿಲ್ಲರೆ.
ನಲವತ್ತೊಂದು ಕ್ಲಿನಿಕ್ಗಳನ್ನ ಕ್ಲೋಸ್ ಮಾಡಿದ್ದೀವಿ. ಇನ್ನು ಮಿಕ್ಕಿರೋ ಸುಮಾರು ಒಂದು ಹನ್ನೆರಡನೇ ತಾರೀಕು ಡಿ ಸಿ ಅವ್ರದ್ದು ಹನ್ನೊಂದು ಹನ್ನೆರಡನೇ ತಾರೀಕು ಒಂದು ಮೀಟಿಂಗ್ ಇದೆ.
ಹನ್ನೆರಡನೇ ತಾರೀಕು.
ಅದರಲ್ಲಿ ಒಂದು ಸ್ಪೀಕಿಂಗ್ ಆರ್ಡರ್ ಕೊಡಿಸ್ಬಿಟ್ಟು ಒಂದು ಇದು ಮಾಡಬೇಕು, ಒಂದು ಅವಕಾಶ ಕೊಡಬೇಕಲ್ಲ ಅವ್ರಿಗೆ, ಯಾಕೆ ಇದು ಮಾಡ್ತಾಯಿದ್ದೀರಿ ಅಂತ ಒಂದು ಅಪಿಲೇಟು ಅದನ್ನು ಮಾಡಿಕೊಂಡು ಸ್ಪೀಕಿಂಗ್ ಆರ್ಡರ್ ತಗೊಂಡು ಕ್ಲೋಸ್ ಮಾಡೋದು ಸ್ಟಾರ್ಟ್ ಮಾಡ್ತೀವಿ ಮಿಕ್ಕಿರೋದು. ಇದನ್ನೂ ಬಿಟ್ಟು ಒಂದು ಕೆಲವು ಆ್ಯಕ್ಚುಲಿ ಈಗ ಏನು ನಮ್ಮ ಗಮನಕ್ಕೆ ಬಂದಿದೆ ಅಂತಂತಂದರೆ, ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದರೆ, ಈಗ ಬೋರ್ಡ್ ಇರಲ್ಲ, ಎಲ್ಲಿ ಕ್ಲಿನಿಕ್ಕು ಅಂತಿರಲ್ಲ, ಅವ್ರ ಮನೆಗಳಲ್ಲೇ ಹೋಗ್ಬಿಟ್ಟು ಆ್ಯಕ್ಚುಲಿ ಈಗ ಏನಾದರೂ ಒಂದು ಕ್ಯಾನ್ವಾಸಿಂಗು ಅದೆಲ್ಲ ಇದು ಮಾಡೋದಕ್ಕೆ ಅಥವಾ ಏನಾದರೂ ಒಂದು ಅಡ್ವರ್ಟೈಸ್ಗೆ ಏನಾರು ಹೋಗ್ತಾರಲ್ಲ, ಆ ಥರ ಹೋಗಿ ಒಬ್ಬರು ಮನೆಯಲ್ಲ ಕೂತ್ಕೊಂಡು ಇದು ಅನ್ನುವಂಥದ್ದನ್ನು ಬಂದಿದೆ. ಈ ಥರದ್ದು ಮಾಹಿತಿ ಬಂದಿದ ತಕ್ಷಣ ಅವರು ನಮ್ಮ ಟೀಮು ಮತ್ತು ಪೊಲೀಸರು ಎಲ್ಲ ಮಾಡಿಕೊಂಡು ಅದನ್ನು ಸೂಕ್ತವಾದ ಕ್ರಮ ನಿಯಮಾನುಸಾರ ಮಾಡೋದಕ್ಕೆ ನಾವು ಮಾಡೇ ಮಾಡಬೇಕು, ಮಾಡ್ತೀವಿ, ಅದರಲ್ಲೇನು ಇದೇನಿಲ್ಲ. ಸೊ ಸ್ವಲ್ಪ ಟೈಮ್ ಫ್ಯಾಕ್ಟ್ರ್, ಅದಕ್ಕೆ ಒಂದು ಪ್ರೋಗ್ರಾಮ್ ಆಫೀಸರ್, ಒಂದು ಸಪ್ರೇಟ್ ಒಂದು ಪ್ರೋಗ್ರಾಮ್ ಆಫೀಸರ್ ಅಂತಲೇ ಇಟ್ಟಿದ್ದೀವಿ, ಒಂದು ಟೀಮ್ ಇಟ್ಟಿದ್ದೀವಿ. ಸೊ ಅದು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಏ ಇಲ್ಲ ಹಂಗೇನಿಲ್ಲ ಅಂತ ಹೇಳೋ ಅಂಥದ್ದಿಲ್ಲ, ಇದೆ. ಅದನ್ನು ಒಂದು ತಾಲೂಕು ಬೈ ತಾಲೂಕು ಅದು ಒಂದು ಇದರಲ್ಲಿ ಅದಕ್ಕೊಂದು ಸ್ವಲ್ಪ ಒಂದು ನಿಯಮಗಳಿರುತ್ತಲ್ಲ ನಮ್ಗೆ. ಆ್ಯಕ್ಚುಲಿ ಇಮಿಡಿಯೇಟಾಗಿ ನಾಳೆನೇ ಮಾಡಬೇಕು ಅನ್ನುವಂಥದ್ದಕ್ಕೂ ಒಂದು ಸ್ವಲ್ಪ ತಮಗೆ ಗೊತ್ತಿದ್ದಂಗೆ ಒಂದು ಸ್ವಲ್ಪ ಕೆಲವು ನಿಯಮಗಳಿರ್ತವೆ, ಅದನ್ನು ಫಾಲೋ ಮಾಡಿಬಿಟ್ಟು ಡೆಫಿನೆಟಾಗಿ will take action.
Okay, thank you.
Thank you.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಫೈವ್.